ನಮಸ್ಕಾರ ಸ್ನೇಹಿತರೆ, ನಮ್ಮ ಇಂದಿನ ವಿಷಯ class 10th ಗಣಿತ ಬಹುಪದೋಕ್ತಿಗಳು ಪಾಠ. ಈ ಪಾಠದ ಎಕ್ಸಸೈಸ್ ಬಿಡಿಸೋಣ. 10ನೇ ತರಗತಿ ಗಣಿತ ಬಹುಪದೋಕ್ತಿಗಳು ಅಧ್ಯಾಯ 2 ಅಭ್ಯಾಸ 2.1 ಒಂದನೇದ್ರೊಳಗೆ ಒಂದನೇದು y equal to p of x the ನಕ್ಷೆಯನ್ನು ಕೆಳಗೆ ಚಿತ್ರ 2.1ರಲ್ಲಿ ನೀಡಿದ್ದು, ಇಲ್ಲಿ ಪಿ ಆಫ್ ಎಕ್ಸ್ ಎಂಬುದು ಬಹುಪದೋಕ್ತಿಯಾಗಿದೆ. ಪ್ರತಿ ಸಂದರ್ಭದಲ್ಲಿಯೂ ಪಿ ಆಫ್ ಎಕ್ಸ್ the ಶೂನ್ಯತೆಗಳ ಸಂಖ್ಯೆಯನ್ನು ಕಂಡುಹಿಡಿಯಿರಿ. ಈ ಡಯಾಗ್ರಾಮ್ ನೋಡಿದಾಗ ನಕ್ಷೆಯು ಎಕ್ಸ್ ಅಕ್ಷ ಒಂದು ಬಿಂದುವಿನಲ್ಲೂ ಛೇದಿಸದೆ ಇರುವುದರಿಂದ ಶೂನ್ಯತೆಗಳು ಸಂಖ್ಯೆ 0. ನಕ್ಷೆಯ ಅಕ್ಷವನ್ನು ಒಂದು ಬಿಂದುವಿನಲ್ಲೂ ಛೇದಿಸದೆ ಇರುವುದರಿಂದ ಶೂನ್ಯತೆಗಳು ಸಂಖ್ಯೆ 0. ಎರಡನೇದು ಅದೇ ಥರ ನಕ್ಷೆಯು ಎಕ್ಸ್ ಅಕ್ಷವನ್ನು ಒಂದು ಬಿಂದುವಿನಲ್ಲಿ ಮಾತ್ರ ಛೇದಿಸುವುದರಿಂದ ಶೂನ್ಯತೆಗಳ ಸಂಖ್ಯೆ 1. 10ನೇ ತರಗತಿ ಬಹುಪದೋಕ್ತಿಗಳು ಅಧ್ಯಾಯ 2 ಅಭ್ಯಾಸ 2.1 ಮೂರನೇ ಮತ್ತು ನಾಲ್ಕನೇ ಲೆಕ್ಕ 1 2 3 ಪಾಯಿಂಟ್. ಸೊ ನಕ್ಷೆಯು ಎಕ್ಸ್ ಅಕ್ಷವನ್ನು ಮೂರು ಬಿಂದುಗಳಲ್ಲಿ ಛೇದಿಸುವುದರಿಂದ ಇಲ್ಲಿ ಶೂನ್ಯತೆಗಳ ಸಂಖ್ಯೆ 3. 1, 2, 3. ನಕ್ಷೆಯ ಎಕ್ಸ್ ಅಕ್ಷವು 3 ಬಿಂದುಗಳಲ್ಲಿ ಛೇದಿಸುವುದರಿಂದ ಇಲ್ಲಿ ಶೂನ್ಯತೆಗಳ ಸಂಖ್ಯೆ 3. ಅದೇ ರೀತಿ ನಾಲ್ಕನೇದ್ದು ಇದು 1, 2 ಪಾಯಿಂಟ್. ನಕ್ಷೆಯು ಎಕ್ಸ್ ಅಕ್ಷವನ್ನು ಎರಡು ಬಿಂದುಗಳಲ್ಲಿ ಛೇದಿಸುವುದರಿಂದ ಶೂನ್ಯತೆಗಳನ್ನು ಅದು ನಕ್ಷೆಯ ಎಕ್ಸ್ ಅಕ್ಷವನ್ನು ಬಿಂದುಗಳಲ್ಲಿ ಎರಡು ಬಿಂದುಗಳಲ್ಲಿ, ಇದು 1, 2, ಎರಡು ಬಿಂದುಗಳಲ್ಲಿ ಛೇದಿಸುವುದರಿಂದ ಶೂನ್ಯತೆಗಳು ಸಂಖ್ಯೆ 2. 10ನೇ ತರಗತಿ ಗಣಿತ ಬಹುಪದೋಕ್ತಿಗಳು ಅಧ್ಯಾಯ 2 ಅಭ್ಯಾಸ 2.1 ಐದನೇ ಲೆಕ್ಕ. ನಕ್ಷೆಯು ಎಕ್ಸ್ ಅಕ್ಷವನ್ನು 1, 2, 3, 4, 4 ಬಿಂದುಗಳಲ್ಲಿ ಛೇದಿಸುವುದರಿಂದ ಇಲ್ಲಿ ಶೂನ್ಯತೆಗಳ ಸಂಖ್ಯೆ 4. 1, 2, 3, 4. ನಕ್ಷೆಯ ಎಕ್ಸ್ ಅಕ್ಷವನ್ನು 4 ಬಿಂದುಗಳಲ್ಲಿ ಛೇದಿಸುವುದರಿಂದ ಇಲ್ಲಿ ಶೂನ್ಯತೆಗಳ ಸಂಖ್ಯೆ 4. ಅದೇ ಥರ ಆರನೇದು, ನಕ್ಷೆಯು ಎಕ್ಸ್ ಅಕ್ಷವನ್ನು 1, 2, 3 ಎಕ್ಸ್ ಅಕ್ಷವನ್ನು 3 ಬಿಂದುಗಳಲ್ಲಿ ಛೇದಿಸುವುದರಿಂದ ಇಲ್ಲಿ ಶೂನ್ಯತೆಗಳ ಸಂಖ್ಯೆ 3 ಆಗಿದೆ. ಇಲ್ಲಿ 1 2 3 ಶೂನ್ಯತೆಗಳ ಸಂಖ್ಯೆ, ಇಲ್ಲಿ 4, 1 2 3, ಇಲ್ಲಿ 3. 10ನೇ ತರಗತಿ ಗಣಿತ ಬಹುಪದೋಕ್ತಿಗಳು ಅಧ್ಯಾಯ 2 ಅಭ್ಯಾಸ 2.2. ಈ ಕೆಳಗಿನ ವರ್ಗ ಬಹುಪದೋಕ್ತಿಗಳು ಶೂನ್ಯತೆಗಳನ್ನು ಕಂಡುಹಿಡಿಯಿರಿ ಹಾಗೂ ಶೂನ್ಯತೆಗಳು ಮತ್ತು ಸಹಗುಣಕಗಳ ನಡುವಿನ ಸಂಬಂಧವನ್ನು ತಾಳೆ ನೋಡಿ. ಇಲ್ಲಿ ಇದು ಆದರ್ಶ ರೂಪದಲ್ಲಿ ಐತಿ. ಸೊ ಮೊದಲನೇ ಪದ ಕೊನೆಯ ಪದ ಗುಣಾಕಾರ ಮಾಡಿದ್ರೆ x square into minus 8x square, so minus 8x square ಬರುತ್ತೆ. ಮೈನಸ್ 8x square factor ಮಾಡಬೇಕು. ಗುಣಾಕಾರ ಮಾಡಿದ್ರೆ 8 ಬರಬೇಕು, ಕೂಡಿಸಿದ್ರೆ ಕಳೆದ್ರೆ 2 ಬರಬೇಕು. ಅಂದರೆ minus 4x plus 2x, minus 4x 2x ಹೋದರೆ 2x ಉಳಿತೈತಿ. Minus 4x plus 2x into ಮಾಡಿದ್ರೆ 8x square ಬರ್ತೈತಿ. So x square minus 4x plus 2x minus 8. ಇಲ್ಲಿ x common ತಗೊಳ್ಳೋಣ, x minus 4, ಇಲ್ಲಿ 2 ಕಾಮನ್ ತಗೊಳ್ಳೋಣ, x minus 4, x plus 2, x minus 4, x plus 2 equal to 0, x equal to minus 2, x minus 4 equal to 0, x equal to plus 4. ಅಂದರೆ ಎರಡು ಶೂನ್ಯತೆಗಳು ಬಂದು ಶೂನ್ಯತೆಗಳು 4 ಮೈನಸ್ 2. ಇದೇ ಲೆಕ್ಕ ಕಂಟಿನ್ಯೂ. ಶೂನ್ಯತೆಗಳ ಮೊತ್ತ ಮತ್ತು ನೋಡ್ರಿ, 4a plus b means 4 plus minus 2, 4 plus minus minus into 2, 4 ಒಳಗೆ 2 ಹೋದರೆ 2 ಉಳಿತೈತಿ. ಶೂನ್ಯತೆಗಳ ಗುಣಲಬ್ಧ ಶೂನ್ಯತೆಗಳ ಗುಣಲಬ್ಧ 4 into minus 2, 4 into minus 2, so minus 8 ಬರ್ತದೆ. ಸೊ ಇದಕ್ಕೆ ಇನ್ನೊಂದು ಪರ್ಯಾಯ ವಿಧಾನ, ಶೂನ್ಯತೆಗಳ ಮೊತ್ತ is equal to minus x, ಎಕ್ಸದ ಸಹಗುಣಕ divided by X ಸ್ಕ್ವೇರ್ನ ಸಹಗುಣಕ. ಮೈನಸ್ ಮೈನಸ್ ಎಕ್ಸದ ಸಹಗುಣಕ ಅಂದರೆ ಇಲ್ಲಿ ಮೈನಸ್ 2 ಐತೆ ನೋಡ್ರಿ, ಇಲ್ಲಿ ಮೈನಸ್ 2 ತುಂಬ್ರಿ. ಎಕ್ಸ್ ಸ್ಕ್ವೇರ್ ಅಂದರೆ ಏನು ಇಲ್ಲಿ 1, ಇಲ್ಲಿ 1. ಸೊ ಮೈನಸ್ ಮೈನಸ್ ಪ್ಲಸ್ ಇದು 2 ಆಗ್ತೈತಿ. ಅದೇ ರೀತಿ ಶೂನ್ಯತೆಗಳ ಗುಣಲಬ್ಧ ಸ್ಥಿರಾಂಕ ಡಿವೈಡೆಡ್ ಬೈ ಎಕ್ಸ್ ಸ್ಕ್ವೇರ್ನ ಸಹಗುಣಕ. ಸ್ಥಿರಾಂಕ ಅಂದರೆ ಕೊನೆಯದು minus 8, minus 8, x square means 1. So answer ನೋಡ್ರಿ ಮೈನಸ್ 8 ಬರ್ತೈತಿ. ಈ ಥರ ಹೆಚ್ಚಿನ ವಿಡಿಯೋಗಳಿಗಾಗಿ Expert Career Academy YouTube ಚಾನಲ್ಗೆ ಕ್ಲಿಕ್ ಮಾಡಿ ಬೇಕಾದ ವಿಡಿಯೋಗಳನ್ನು ನೋಡಿ. ಧನ್ಯವಾದಗಳು. ಮತ್ತು ಈ ವಿಡಿಯೋ ಎಲ್ಲ ವಿದ್ಯಾರ್ಥಿಗಳಿಗೆ ಫ್ರೆಂಡ್ಶಿಪ್ನಲ್ಲಿ ಶೇರ್ ಮಾಡಿ. ಧನ್ಯವಾದಗಳು.